First Darshan sir ಜೊತೆ ನೀವು ಯಾವ ಸಿನಿಮಾ ಮಾಡಿದ್ದು?
ಇದು ಮಾಡಿದೆ ಸರ್, ನಾನು ಸುಂಟರಗಾಳಿ ಮಾಡಿದೆ, ಕಬಾಬು.
ಸುಂಟ್ರಗಾಳಿ ಮಾಡಿದ್ರಿ. ಅದೇ ಅದು ಮಾಡಿದ್ರಿ, ಅದೇ ಫಸ್ಟಾ?
ಹಾಂ, ಅದೇ ಫಸ್ಟು.
ಇಷ್ಟೊತ್ತಲ್ಲಿ ಏರಿಯಾ ತುಂಬ ಖರಾಬು.
ಹಾಂ, ಖರಾಬಿದೆ ಅಂತ ಅದು ಒಂದು. ಆಮೇಲೆ ದತ್ತ ಮಾಡಿದೆ, ಪೊಲೀಸ್ ದತ್ತ ಮಾಡಿದೆ. ಆಮೇಲೆ ಅದು ನಾನು ಮೆಜೆಸ್ಟಿಕಲ್ ಮಾಡ್ಬೋದಾಗಿತ್ತು, ಮೆಜೆಸ್ಟಿಕಲ್ ಕರ್ಸಿದ್ರೆ ಮಾಡ್ಬೋದಾಗಿತ್ತು.
ಹ್ಞೂ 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 ಓಕೆ.
ಬಟ್ ಅದು ಕಾರಣಾಂತರದಿಂದ ಆಮೇಲೆ ಏನಾಯಿತು ಗೊತ್ತಾಗಿಲ್ಲ. ಅದು ಮೆಜೆಸ್ಟಿಕಲ್ ನಾನು ಮಾಡಬೇಕು ಫಸ್ಟ್ ಪಿಕ್ಚರ್ ಒಂದು ಪೊಲೀಸ್ ಪಾತ್ರ ಇತ್ತು ನನಗೆ ಹೇಳಿದರು.
ಓ ಓಕೆ.
ಆಮೇಲೆ ಬಂದೆ ನೋಡಿದೆ, ಆಮೇಲೆ ಹೇಳ್ತೀನಿ, ಆಮೇಲೆ ಅದಾಗಲಿ ಮತ್ತು ಅದು ಅಲ್ಲಿಗೆ ಇದಾಗೋಯ್ತು ಸರ್.
ಹ್ಞೂ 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 ಅದು ಮಿಸ್ ಆಯಿತು. ಇಲ್ಲಾಂದರೆ ಫಸ್ಟ್ ಸಿನಿಮಾದಿಂದನೇ ಜೊತೆಗೆ ಶುರು ಮಾಡೋದು.
ಹೌದು, ಜೊತೆಗೆ ಶುರು ಮಾಡ್ದೆ ಅದು ಆಗ್ತಾಯಿತ್ತು. ಇಲ್ಲ ಸರ್, ಯಾವುದಕ್ಕೂ ಋಣ ಬೇಕು ಸರ್. ನಾವು ಅಂತೀವಲ್ಲ, ನಾವು ಏನೇ ಪ್ರಯತ್ನ ಮಾಡಿದ್ರು ಋಣ ಇದ್ದರೆ ಮಾತ್ರ ನಮಗೆ ಸಿಗೋದು, ಇಲ್ಲ ಸಿಗೋಲ್ಲ.
ಹ್ಞೂ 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 ಹ್ಞೂ
ನೋಡಿ, ಇಷ್ಟು ದಿನ ಆದಮೇಲೆ ಅವ್ರ ಜೊತೆ ಒಳ್ಳೆ ಪಾತ್ರ ಸಿಕ್ಕಿದೆ, ಕೊನೆವರೆಗೂ ಇರುತ್ತೆ ಪಾತ್ರ.
ಎಷ್ಟು ವರ್ಷ ಆಯಿತು ಗ್ಯಾಪ್ ಆಗಿತ್ತು? ಯಾವ ಸಿನಿಮಾ ಲಾಸ್ಟ್ ಮಾಡಿದ್ದು?
ಲಾಸ್ಟ್ ಮಾಡಿ ಇದು ಮಾಡಿದೆ ಸರ್, ಅದು ಸುಂಟ್ರಗಾಳಿಯಲ್ಲಿ, ಸುಂಟ್ರಗಾಳಿ ಹೈದರಾಬಾದಲ್ಲಿ ಶೂಟಿಂಗ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕೂಡ ಸ ಅಲ್ಲಿ ಹೈದರಾಬಾದಲ್ಲಿ ಭಾಳ ಖುಷಿ ಪಟ್ಟು ಸುಂಟ್ರಗಾಳಿಯಲ್ಲಿ ಏನಾಗಿತ್ತು ಅಂದರೆ, ಒಂದು ನಾನ್ನೂರು ಅಡಿದು ಒಂದೇ ಶಾರ್ಟ್ಸ್ ಅವಾಗ, ರೀಲ್ ಇತ್ತು ಅವಾಗ.
ಹ್ಞೂ ಹ್ಞೂ ಹ್ಞೂ
ಸಾಧು ಕೋಕಿಲ ಅವರು ಡೈರೆಕ್ಟ್ರು.
ಡೈರೆಕ್ಟ್ರ್ ಅವರು. ಹ್ಞೂ
ಆಮೇಲೆ ಹೇಳಿದ್ರು, ಸಾಧು ಕೋಕಿಲ ಹೇಳಿದ್ರು, darshan ಸರ್ ಅಂದರು, ನೋಡಿ ಬೇರೆ ಒಟ್ಟಿಗೆ ಒಂದೇ ಒಟ್ಟಿಗೆ ಮಾಡೋಣ, ಒಂದು ನಾನ್ನೂರು ಒಂದೇ ಶಾರ್ಟ್ಸ್ ಹೇಳೋದು ಒಂದು ಇಟ್ಟುಬಿಟ್ರು.
ಹ್ಞೂ ಹ್ಞೂ
ಹೇಳಿದ್ರು ಹೀಗೀಗೆ ಇಲ್ಲಿ ಪಾತ್ರ ಹೀಗೆ ಬರಲಿ ಬಂದ ಹೀಗೆ ಮಾಡ್ತೀವಿ ಎಲ್ಲ ಮಾಡಿದ್ರು ಸರ್. ಅದು ನಮ್ಮ ಪುಣ್ಯಕ್ಕೆ ಒಂದೇ ಟೇಕಿಗೆ ಓಕೆ ಆಗೋಯ್ತು ಸರ್.
ಹ್ಞೂ
ನಿಮ್ಗೆ ಹೇಳ್ತೀನಿ, darshan ಸರ್ ಓಡಿ ಬಂದು ತಪ್ಕೊಂಡ್ಬಿಟ್ರು ನನಗೆ.
ಹ್ಞೂ
Thank you brother, thank you, thank you. ಏನು ಸರ್ ನೀವು ಹೇಳಿದ್ರಿ? ಏ ತಮಾಷೆ ಏನು biradar ಅವರೇ, ನೋಡಿ ಇಲ್ಲಿ ನಾವು ಆಂಧ್ರ ಇದು ಒಂದು ಸಾವಿರ ಜನ ಜೂನಿಯರ್ ಆರ್ಟಿಸ್ಟ್ ಇದ್ದರು ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಒಂದೇ ಸಾರಿ ಚಪ್ಪಾಳೆ ಹೊಡೆದ್ರು ಸರ್, ಎಲ್ಲರೂ ಒಂದೇ ಸಾರಿ ಚಪ್ಪಾಳೆ ಹೊಡೆದ್ರು.
ಸೂಪರ್. ಹ್ಞೂ ಹ್ಞೂ
ಅವ್ರಂದರು, biradar ಅವರೇ ಇದು ತೆಲುಗು, ನಮ್ಮ ಕನ್ನಡ ಅರ್ಥನೇ ಆಗಲ್ಲ, ಆ ನೋಡಿ ನಿಮ್ಮ ಪಾತ್ರ ಎಲ್ಲರೂ ಒಂದೇ ಸಾರಿ ಸಾವಿರ ಜನ ಚಪ್ಪಾಳೆ ಹೊಡಿತಾರೆ ಅಂದರೆ ಭಾಳ ಖುಷಿಪಟ್ಟರು.
ಹ್ಞೂ ಹ್ಞೂ
ಏ ತುಂಬ ಖುಷಿಯಾಗುತ್ತೆ biradar ನಮಗೆ ಅಂತ. ಹಾಗೆ ಸರ್ ಅವರು ಮತ್ತು ಅವ್ರಲ್ಲಿ ಏನಿದ್ರು ಒಂದು ಒಳ್ಳೆ ಗುಣ ಇದೆ ಸರ್. ಯಾರೋ ಒಬ್ಬ ಕಲಾವಿದ ಮಾಡಿದ್ರೆ ಅದಕ್ಕೊಂದು ಪ್ರೋತ್ಸಾಹ ಕೊಡ್ತಾರೆ, ಚೆನ್ನಾಗಿ ಮಾಡಿದರೆ ಚೆನ್ನಾಗಿ ಮಾಡಿ, ಈಗ ನೋಡಿ ಅಂದರೆ ಹೇಳ್ಬಿಡ್ತಾರೆ.
ಸ್ಪಾಟಲ್ಲೇ ಹೇಳ್ಬಿಡ್ತಾರೆ, ಶೂಟಿಂಗ್ ಸ್ಪಾಟಲ್ಲೇ. Darshan ಸರ್ ಮೊನ್ನೆ ಇಲ್ಲಿ ಪ್ರೋಗ್ರಾಮ್ ಆಯ್ತಲ್ಲ, ಕಲಾವಿದರ ಸಂಘದಲ್ಲೇ ಪ್ರೋಗ್ರಾಮ್ ಆಯಿತು, ನೀವು ಹಿಂದೆ ಕೂತಿದ್ರಿ, ಅವ್ರು ಚೇರ್ ಹಾಕಿ ನಿಮ್ಮ ಪಕ್ಕದಲ್ಲಿ ಕೂರಿಸ್ಕೊಂಡ್ರು.
ಹೌದು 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 ಸರ್. ಈಗ ನಮ್ಮದಲ್ಲಿ ಏನು ಸರ್, ಮೊದಲಿಂದ ನಂದೊಂದು ಏನಂದರೆ ಸರ್, ಅದು ಸ್ವಭಾವ, ನಾನು ಯಾವತ್ತೂ ಈಗ ಎಲ್ಲ ಈಗ ನಮ್ಮೊಂದು ಅಣ್ಣವ್ರು ಹಿಡ್ಕೊಂಡು ಎಲ್ಲರ ಜೊತೆನೂ ಈಗಿನ ಎಲ್ಲ ನಾಯಕರ ಎಲ್ಲರಿಗೂ ನಮ್ದು ಏನಂದರೆ ಸರ್, ನಾವು ಯಾವಾಗಲೂ ನಾವು ಹೇಗಿರಬೇಕು ನಾವು ಹಾಗಿರಬೇಕು, ನಮ್ಮದೊಂದು ಲೆಕ್ಕಾಚಾರ.
ಹ್ಞೂ
ನಾವು ಹೋದ ತಕ್ಷಣ ನಾಯಕರ ಜೊತೆ ಕೂತ್ಕೋಬೋದು, ನಮ್ಗೆ ಇವತ್ತಿಗೂ ಇಲ್ಲ ಸರ್ ಅದು.
ಹ್ಞೂ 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 ಹ್ಞೂ
ಯಾಕಂದರೆ ನಾವು ಎಲ್ಲಿ ಒಂದು ಕೂತ್ ಒಂದು ಕೂತ್ಕೋಬೇಕಷ್ಟೇ.
ಓಕೆ.
ಬಟ್ ಅದು ನಾನು ಪಾಡಿ ನಾವು ಹೋದೆ ಸರ್, ಮುಂದೆ ಕೂತಿದ್ದ darshan ಸರ್, ನಾನು ಪಾಡಿ ನಾವು ಹೋದೆ, ಎದ್ದೇಳಿ ಅಂದರು. ನಾನು ಸರ್ ಮುಂದೆ ಬನ್ನಿ, ನನಗೆ ಒಂಥರ ನನಗೆ ಹೆಂಗಾಯ್ತು ಅಂದರೆ ಏನಪ್ಪ ನನಗೇನು ಹೇಳಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಬಂದು ಕೂತ್ಕೊಳ್ಳಿ ಇಲ್ಲಿ ಅಂತ.
ಹ್ಞೂ
ಅದು ಎಲ್ಲ ಕಡೆ ಅದು ಇದಾಗಿದೆ ಸರ್ ಅದು.
ಹೌದು, ತುಂಬ ಜನ ಇಷ್ಟಪಟ್ಟರು ಅಂದರೆ.
ಹ್ಞೂ ಇಲ್ಲ ಇಲ್ಲ ಭಾಳ ಸರ್, ಅದೇ ಹೇಳ್ತೀನಿ ಸರ್. ಸರ್ ಯಾವಾಗ ನಮಗೆ ಯಾರಿಗೆ ಭಯ ಇದೆ ಅವ್ರಿಗೆ ಜಯ ಇದೆ ಹೇಳ್ತಾರೆ.
ಹ್ಞೂ ಹ್ಞೂ
ವಿದ್ಯೆ ಇದ್ದರೂ ವಿನಯ ಬೇಕು ಪ್ರತಿಯೊಬ್ಬ ಮನುಷ್ಯನಿಗೆ ಸರ್. ವಿದ್ಯೆ ಇದ್ದರೆ ವಿನಯ ಬೇಕು ಸರ್. ವಿನಯ ಇಲ್ಲ ಅಂದರೆ ನಮ್ಗೆ ಇದಿಲ್ಲ ಸರ್. ನಾವು ಇನ್ನೊಬ್ರಿಗೆ ಗೌರವ ಕೊಟ್ಟರೆ ನಮ್ಗೆ ಗೌರವ ತಾನೇ ತಾನೇ ಸಿಗುತ್ತೆ.
ಹೌದು.
ನಾವು ಈಗ ಒಂದೇನಾಗುತ್ತೆ ಗೊತ್ತಾ ಸರ್, ಇಲ್ಲಿ ನಾವು ಯಾರನ್ನ ಪ್ರೀತಿ ಮಾಡ್ತೀವಿಲ್ಲೋ ಗೊತ್ತಿಲ್ಲ, ನಮ್ಮನ್ನು ಪ್ರೀತಿ ಮಾಡೋರು ಸಿಗ್ಬೇಕು ನಮಗೆ.
ಹ್ಞೂ
ಅದು ಭಾಳ ಮುಖ್ಯ ಮನುಷ್ಯನಲ್ಲಿ.
ಹ್ಞೂ ಹ್ಞೂ ಅಪ್ಪನ ಗುಣ ಹಂಗೆ ಬಂದಿದೆ ಅನ್ಸುತ್ತೆ ಅವ್ರಿಗೆ. ನೀವು ಹೇಳಿದ್ರಿ biradar ಅಂತ ಅವರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಿದ್ದು, ಸೇಮ್ ಇವರು ಅದೇ ಥರ ಅನ್ಸುತ್ತೆ.
ಇಲ್ಲ ಸರ್, ಸರ್ ಸರ್ ನನಗೆ ಅವ್ರ ವಾಯ್ಸು ಗೊತ್ತಲ್ಲ ನಿಮಗೆ, ಅವ್ರು ಹೆಂಗೆ ಏನು biradar ಅನ್ನೋರು ಜೋರಾಗಿ, ಅಣ್ಣ ಊಟ ಮಾಡುವ ಇರಮ್ಮ ಮಳೆ ಏ ಭಟ್ರೆ ಅಷ್ಟೇ, ಮುಂದೇನಿಲ್ಲ.
ಹ್ಞೂ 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 ಅವ್ರು ಅರ್ಥ ಮಾಡ್ಕೊಂಬೇಕದ್ನ.
ಅದು ಏನು ಹೋದರು ಅಷ್ಟೇ. ಭಟ್ರೆ ಅಂದ್ರೆ ಅವ್ರಿಗೆ ಗೊತ್ತು, ಅವ್ರಿಗೆ ಅವರು ಕೊಡಿಸ್ತಾರೆ. ಅವ್ರು ಹೇಳಿ ಏನು ಏನು ಎಂತ ಬೇಕು ಮಾರ್ರೆ ನಿಮಗೆ, ಹಾಂ ಆಯಿತು ತಗೊಳ್ಳಿ, ಅನ್ನ ಸಾರು ಚಪಾತಿ ಊಟ, ಏನು ಏನು ನಾವು ಅದು ಕೊಡೋರು, ಅದು ತಿರುಗಿ ಮಾತಾಡೋಂಗಿಲ್ಲ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವರು ಎಂತ ಸರ್ ಅಣ್ಣವ್ರ ಜೊತೆ ಮಾಡಿದ್ದಾರೆ, ಎಷ್ಟು ಪಿಕ್ಚರ್ ಮಾಡಿದ್ದಾರೆ, ಐತಿಹಾಸಿಕ ಆಗ್ಬೋದು, ಪೌರಾಣಿಕ ಆಗ್ಬೋದು, ಸಾಮಾಜಿಕ ಆಗ್ಬೋದು, ಎಲ್ಲಿಂದ ಎಷ್ಟು ಎಷ್ಟು ನಾವು ಖುಷಿ ಪಟ್ಟಿವಿ ಸರ್ ಅಂದರೆ, ಕೆಲವೊಂದು ಪಾತ್ರಗಳು ಅಣ್ಣವ್ರದವ್ರದ್ದು ಹೆಂಗಿದೆ ಅಂತಂದರೆ ಕಾಂಬಿನೇಷನು, ಮತ್ತು ಅಂಥವ್ರು ಕಲಾವಿದ್ರ ಮಗ ಅಂದಮೇಲೆ ಮತ್ತದು ಇದು ಇರಲೇಬೇಕದು.
ಹ್ಞೂ ಹೌದು. ಹ್ಞೂ ಹೌದು. ಇಲ್ಲಿ Darshan ಸರ್ ನಿಮ್ಮದು ಕಾಂಬಿನೇಷನ್ ಸೀನ್ಗಳಿದೆಯಾ ಅಂದರೆ ಅವ್ರ ಜೊತೆನೇ ಆ್ಯಕ್ಟ್ ಮಾಡೋ ಸೀನ್ ಇದಾವ?
ಹೌದೌದು ಇದೆ ಸರ್. ಬಟ್ ಅದು ಪಾತ್ರ ವಿಶೇಷವಾದ ಪಾತ್ರ, ಅದು ಎಲ್ಲೂ ಒಂಚೂರು ಗುಟ್ಟು ಬಿಟ್ಟು ಕೊಡೋಂಗಿಲ್ಲ.
ಅಲ್ಲ, ಹೆಂಗೆ ಅನ್ನಿಸ್ತಾ ಅವ್ರ ಜೊತೆಗೆ ಆನ್ ಸ್ಕ್ರೀನು ಮಾಡೋದು?
ಏನೇ ಖುಷಿ ಇಲ್ಲ, ಖುಷಿ ಖುಷಿ ಅನ್ನಿಸ್ತಾರೆ. ಯಾಕಂದರೆ ಅವರು ಯಾಕಂದ್ರೆ ನಾವು ರಂಗಭೂಮಿಯವರು ಆಯ್ತು ಮೇಲೆ ಏನು ಸರ್, ಅವರು ಈಗ ಸರ್ ಆ ಮಟ್ಟಕ್ಕೆ ಬರ್ಬೇಕಾದ್ರೆ ಸುಮ್ಮನೆ ಬಂದಿಲ್ಲ.
ನೀವು ರಂಗಭೂಮಿಯವರು, ಅವರು ರಂಗಭೂಮಿ. ಹ್ಞೂ ಹ್ಞೂ
ಕಷ್ಟಗಳು ನೋವುಗಳು ಎಲ್ಲವೂ ಇರುತ್ತಲ್ಲ ಸರ್. ಒಬ್ಬ ಒಬ್ಬ ಮನುಷ್ಯ ಒಂದು ಮಟ್ಟಕ್ಕೆ ನಿಂತ ಅದರಿಂದ ಎಲ್ಲವೂ ಇರುತ್ತೆ, ಅಷ್ಟು ಸುಲಭವಾಗಿ ಯಾವುದೂ ಸಿಗಲ್ಲ.
ಹ್ಞೂ ಹ್ಞೂ
ಅವರು ಕಷ್ಟಪಟ್ಟು ಏನು ಮಾಡೋಕೆ ಎಲ್ಲ ಮಾಡಿ ಬಂದಿದ್ದಾಗೆ ಅವ್ರಿಗೆ ಒಂದು ದೇವರು ಒಂದು ಒಳ್ಳೆಯ ಸ್ಥಾನ ಕೊಟ್ಟಿದ್ದಾರೆ.
ಹೌದು.
ಒಂದೇನೆಂದರೆ ಸರ್, ಒಂದು ಅವ್ರ ತಂದೆ ತಾಯಿ ಆಶೀರ್ವಾದ ಇದೆಯಲ್ಲ ಸರ್, ಭಾಳ ದೊಡ್ಡ ಕಲಾವಿದರು, ಆ ಪುಣ್ಯ ದೇವರು ಇಲ್ಲಿ ಕೊಟ್ಟಿದ್ದಾನೆ ಸರ್ ಅಷ್ಟೇ. ಯಾಕಂದರೆ ಈ ಒಂದೇನು ಅನಿಸುತ್ತೆ ಅಂದರೆ ಅವ್ರು ತೂಗುದೀಪಣ್ಣ ಇರಬೇಕಾಗಿತ್ತು, ಈಗ ಖುಷಿ ಪಡೋರು.
ಹ್ಞೂ ಹೌದು.
ಕೆಲವು ಸಾರಿ ಏನಾಗಿದೆ, ಈಗ ನಮ್ಮ ಸುಧೀರಣ್ಣನೂ ಇಲ್ಲ, ಈಗ ಅವರು ಎಲ್ಲ ಈ ಕಡೆ ಅವರು ಸುಧೀರಣ್ಣನೂ ಹೆಂಗಂದ್ರೆ ಈ ಕಡೆ ನಾಟಕ ಕಂಪ್ನಿ, ಆ ಕಡೆ ಬಸ್ಸು, ಆ ಕಡೆ ಕಾರು ಓಡು, ಈ ಕಡೆ ಡಬ್ಬಿಂಗು, ಎಲ್ಲ ಕಡೆ.
ಹ್ಞೂ ಹ್ಞೂ
ಮತ್ತು ಒಂದೇನು ಸರ್ ನೋಡಿ ಸರ್, ಈಗ ಈಗ ಅವರ ಆಶೀರ್ವಾದಗಳನ್ನ ಈಗ ಮಕ್ಕಳಿಗೆ ಸಿಕ್ಕಿದ್ದು. ಬಟ್ ಇಂಥ ಟೈಮಲ್ಲಿ ಅವ್ರು ಇದ್ದಿದ್ರೆ ಎಷ್ಟು ಖುಷಿ ಆಗೋದು. ನಾನು ಕೆಲವು ಸರಿ ಅನ್ಕೋತೀನಿ ನಾನು, ನೋಡಿ ಎಲ್ಲ ಇದು ನೋಡಿ ಅವರೆಲ್ಲ ಕಷ್ಟಪಟ್ಟು ಹೋದ್ರು, ಮತ್ತು ಆದರೆ ಮುಂದೆ ಮಕ್ಕಳ ಸಂಭ್ರಮ ನೋಡ್ಲಿಕ್ಕೆ ಅವ್ರು ಇಲ್ವಲ್ಲ ಅನ್ನೋದೊಂದು ನೆನಪಿಗೆ ಬರುತ್ತೆ ಸರ್ ಅದು.
ಅಂದರೆ ಹೇಳ್ ಹ್ಞೂ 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 ಅಂದರೆ ಹೇಳ್ತಾರಲ್ಲ, ಅಂದರೆ ತಂದೆ ತಾಯಿ ಮಾಡಿದ ಪುಣ್ಯ ಮಕ್ಳಿಗೆ ಬರುತ್ತೆ ಅಂತ ಹೇಳ್ತಾರಲ್ಲ, ಆ ಥರ.
ಖಂಡಿತ ಸರ್, ಖಂಡಿತ ಖಂಡಿತ. ಇಲ್ಲ ಇಲ್ಲ ಸರ್, ಅವರೆಲ್ಲ ಹೆಂಗಿದ್ರು ಅಂದರೆ, ಅವರು ಮೊದಲವ್ರು ಹೆಂಗಿದ್ರಿ ಅಂದರೆ ಒಂದು ಅವ್ರ ಕರುಣೆ ಇತ್ತು, ಮತ್ತು ಅವರು ಕಷ್ಟಪಟ್ಟು ಬಂದವರೇ.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ಏನಾಗುತ್ತೆ ಸರ್, ಈಗ ಕೆಲವೊಂದು ನೋವು ಏನಾಗುತ್ತೆ ಅಂದರೆ, ಈಗ ನಿಮಗೆ ನೋವಾಗ್ತಾ ಇದೆ ಸರ್, ಕಾಲಿಗೆ ಏಟಾಗಿದೆ ಹೌದಾ ಅನ್ನೋದೇ ಬೇರೆ.
ಹ್ಞೂ
ಓ ಏನಾಯಿತು ಏನಾಯಿತು, ಅಯ್ಯೋ ನನಗೊಂದು ದಿವಸ ಹೀಗಾಗಿತ್ತು, ಏ ಪುಡಿಖಾರ ತರಿ ಅರಿಶಿಣ ತರಿ, ಅದು ಕಾಳಜಿ, ಅದು ನನಗೆ ಹಿಂಗಾಗಿತ್ತು ಅಯ್ಯೋ ಪಾಪ ಅಂದರೆ ಅವ್ರಿಗೆ ಆದಷ್ಟು ನೋವು ನಮಗಾಗುತ್ತೆ.
ಹ್ಞೂ
ಅದನ್ನು ಇದು ಇದ್ದವರಿಗೆ ಅವ್ರ ಮನಸ್ಸಲ್ಲಿ ನನಗೊಂದು ಸಹ ಅನ್ನೋರಿಗೆ ಇಲ್ಲ ರೀ ಹೌದಾ ನೋವಾಗಿದೆಯಾ, ರಕ್ತ ಬರ್ತದೆ ನನಗೆ ನೋವು ಅನ್ನೋದು ಸರ್, ಇನ್ನೊಬ್ಬರು ನೋವು ನನಗೆ ನೋವಾದಾಗ ಮಾತ್ರ ಅದು ನೋವಿನ ಅರ್ಥ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ.